ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ K P S C tutor YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಹದಿನಾರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತರಿಂದ ಹದಿನೇಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತರವರೆಗೆ, ಅಂದರೆ ಹದಿನಾರು ಮತ್ತು ಹದಿನೇಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತರ ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ನಾವು ಡಿಸ್ಕಸ್ ಮಾಡೋಣ. ಡಿಸ್ಕಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ವೇಳೆ K P S C tutor YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಇದನ್ನು ಒತ್ತಿ. ಇದರಿಂದ ನಿಮಗೆ ನಾನು ಅಪ್ಲೋಡ್ ಮಾಡುವ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಇಮಿಡಿಯೇಟ್ ಆಗಿ ಬರುತ್ತೆ, ಅಂದರೆ ನೀವು ಸದಾ ನೋಟಿಫೈ ಆಗಿರ್ತೀರಾ. ಸಪೋಸ್ ನಿಮಗೆ ಈ ಒಂದು ವಿಡಿಯೋನ ಪಿ ಡಿ ಎಫ್ ಬೇಕಾದರೆ ನೀವು ನನ್ನ Telegram ಚಾನಲ್ನ ಜಾಯ್ನ್ ಆಗಬೇಕಾಗುತ್ತೆ. Telegram ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡಲಾಗಿದೆ, ಅದರ ಮೂಲಕ ನೀವು ಜಾಯ್ನ್ ಆಗ್ಬೋದು. ಅದೇ ರೀತಿ ಯಾರಾದರೂ ಗ್ರೂಪ್ಸಿಗೆ ಪ್ರಿಪೇರ್ ಮಾಡ್ತಾ ಇದ್ರೆ ಗ್ರೂಪ್ಸಿಯಲ್ಲಿ ಒಂದು ಕಮ್ಯುನಿಕೇಷನ್ ಪೇಪರ್ ಬರುತ್ತೆ. ಆ ಕಮ್ಯುನಿಕೇಷನ್ ಪೇಪರಲ್ಲಿ ಮೂವತ್ತು ಪ್ರಶ್ನೆಗಳು ನಿಮಗೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಕೇಳ್ತಾರೆ. ಹಾಗಾಗಿ ನಾನು ಕಂಪ್ಯೂಟರ್ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದನ್ನು ಸ್ಟಾರ್ಟ್ ಮಾಡಿದ್ದೀನಿ, ಸರಣಿಯನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿವರೆಗೆ ಹದಿನಾಲ್ಕು ವಿಡಿಯೋಗಳನ್ನ, ಅಂದರೆ ಪ್ರತಿಯೊಂದು ವಿಡಿಯೋದಲ್ಲಿ ಹತ್ತತ್ತು ಕ್ವಶನ್ಗಳನ್ನು ಹಿಂದಿನ ಪ್ರಶ್ನೆ ಪತ್ರಿಕೆ ಲೈಕ್ groupc ಇರ್ಬೋದು ಅಥವಾ fda ಇರ್ಬೋದು, sda ಎಕ್ಸಾಮಲ್ಲಿ ಕೇಳಿರುವ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀನಿ. ಸೊ ಅಲ್ಲಿ ಕೇಳಿರುವ ಇಂಪಾರ್ಟೆಂಟ್ ಪ್ರಮುಖ ಕಂಪ್ಯೂಟರ್ ಪ್ರಶ್ನೋತ್ತರಗಳನ್ನ ನಾನು ಡಿಸ್ಕಸ್ ಮಾಡ್ತೀನಿ. ಇಲ್ಲಿವರೆಗೆ ನೂರ ನಲವತ್ತು ಪ್ರಶ್ನೆಗಳನ್ನ, ನೂರ ಐವತ್ತು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಸೊ ಹಾಗಾಗಿ ಯಾರಾದರೂ ಆ ಗ್ರೂಪ್ಸ್ಗೆ ಪ್ರಿಪೇರ್ ಮಾಡ್ತಾ ಇದ್ರೆ ನೀವು ಪ್ಲೇ ಲಿಸ್ಟ್ ಹೋಗಿ ಆ ಒಂದು ವಿಡಿಯೋಗಳನ್ನ ನೋಡ್ಬೋದು. ಅದೇ ರೀತಿ ಯಾರಾದರೂ ಗ್ರೂಪ್ಸ್ಗೆ ಪ್ರಿಪೇರ್ ಮಾಡ್ತಾ ಇದ್ರೆ ಅವರ ನಿಮ್ಮ ಫ್ರೆಂಡ್ಸ್ಗೂ ಸಹಿತ ನೀವು ಶೇರನ್ನು ಮಾಡ್ಬೋದು. ಸೊ ಇವತ್ತಿನ ಈ ಒಂದು ಡಿಸ್ಕಷನ್ ಸ್ಟಾರ್ಟ್ ಮಾಡೋಣ. Let start. ಮೊದಲನೇ ಟಾಪಿಕ್ಕು ವರ್ಲ್ಡ್ ಫುಡ್ ಡೇ ಬಗ್ಗೆ ಇದೆ, ಅಂದರೆ ವಿಶ್ವ ಆಹಾರ ದಿನ. ಇದು ವಿಶ್ವಸಂಸ್ಥೆ ಒಂದು ಪ್ರಮುಖ ದಿನ. ಸೊ ವಿಶ್ವಸಂಸ್ಥೆ ಪ್ರಮುಖ ದಿನ ನೋಡಿ, ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ಇದು ಸ್ಥಾಪನೆ ಆಗುತ್ತೆ. ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ಅಂದರೆ ಫುಡ್ ಅಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಯಾವಾಗ ಸ್ಥಾಪನೆ ಆಗುತ್ತೆ? ಹತ್ತೊಂಬತ್ತು ನೂರ ನಲವತ್ತೈದರ ಅಕ್ಟೋಬರ್ ಹದಿನಾರಂದು. ಎಲ್ಲಿದೆ ಇದರ ಕೇಂದ್ರ ಕಚೇರಿ? ಇಟಲಿಯ ರೋಮಲ್ಲಿದೆ. ಸೊ ಈ ಒಂದು ಏನು ಸಂಸ್ಥೆ ಏನು ಒಂದು ಸ್ಥಾಪನೆ ಆಗುತ್ತೆ, ಆ ಸಂಸ್ಥೆಯ ಸ್ಥಾಪನೆಯ ದಿನದ ನೆನಪಿಗೋಸ್ಕರ ಪ್ರತಿ ವರ್ಷ ಅಕ್ಟೋಬರ್ ಹದಿನಾರರಂದು ನಾವು ವಿಶ್ವ ಆಹಾರ ದಿನ ಅಂತ ಆಚರಣೆ ಮಾಡಬೇಕಂತ ವಿಶ್ವಸಂಸ್ಥೆ ಮಾಡುತ್ತೆ, ಡಿಕ್ಲೇರ್ ಅನ್ನ ಮಾಡುತ್ತೆ. ಸೊ ಹಾಗಾಗಿ ನಾವು ಹತ್ತೊಂಬತ್ತು ನೂರ ಎಂಬತ್ತೊಂದರಿಂದ ಅಧಿಕೃತವಾಗಿ ಹತ್ತೊಂಬತ್ತು ನೂರ ಎಂಬತ್ತೊಂದರಿಂದ ಪ್ರತಿ ವರ್ಷ ಅಕ್ಟೋಬರ್ ಹದಿನಾರರಂದು ನಾವು ವಿಶ್ವ ಆಹಾರ ದಿನವನ್ನಾಗಿ ಆಚರಣೆಯನ್ನ ಮಾಡ್ತಾ ಬರ್ತಾ ಇದ್ವಿ. ಈ ಒಂದು ದಿನದ ಮುಖ್ಯ ಉದ್ದೇಶ ಏನಂದ್ರೆ ಆಹಾರದ ಸಮಸ್ಯೆ ಕುರಿತು ನಾವು ಅರಿವನ್ನು ಮೂಡಿಸಬೇಕು. ನಿಮಗೆಲ್ಲ ಗೊತ್ತಿದೆ, ರೀಸೆಂಟ್ ಆಗಿ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಅಂದ್ರೆ ಜಾಗತಿಕ ಹಸಿವು ಒಂದು ರ್ಯಾಂಕಿಂಗ್ ಪಟ್ಟಿಯನ್ನು ರೀಸೆಂಟ್ ಆಗಿ ಬಿಡುಗಡೆ ಮಾಡಿದರೆ ಅದರಲ್ಲಿ ನಮ್ಮ ಭಾರತ ತೊಂಬತ್ನಾಲ್ಕನೇ ಸ್ಥಾನ ಪಡ್ಕೊಂಡಿದೆ ಔಟ್ ಆಫ್ ನೂರ ಏಳು ದೇಶಗಳಲ್ಲಿ. ಅಂದ್ರೆ ನೀವು ಇಲ್ಲಿ ನೋಡ್ಬೋದು. ಮತ್ತೆ ನಮ್ಮ ದೇಶ ಹಸಿವಲ್ಲಿ ಬಹಳಷ್ಟು ಸೀರಿಯಸ್ ಕೆಟಗರಿಯಲ್ಲಿ ಇದೆ. ಅಂದ್ರೆ ಒಂದು ಬಹಳಷ್ಟು ಸೀರಿಯಸ್ ಕೆಟಗರಿಯಲ್ಲಿದೆ. ಅಂದ್ರೆ ನಾವು ಹೆಚ್ಚು ಹೊತ್ತು ಈ ಪೌಷ್ಟಿಕತೆಯ ಬಗ್ಗೆ ಕೊಡಬೇಕು, ಆಹಾರದ ಬಗ್ಗೆ ಕೊಡಬೇಕಂತ ನಮಗೆ ಈ ಒಂದು ಇಂಡೆಕ್ಸ್ ಅನ್ನ ಹೇಳುತ್ತೆ. ಅಂದ್ರೆ ಆಹಾರದ ಸಮಸ್ಯೆ ನಮ್ಮ ದೇಶದಲ್ಲಿ ಬಹಳಷ್ಟು ಇದೆ. ಸೊ ಅದರ ಬಗ್ಗೆ ಒಂದು ಅರಿವನ್ನು ಮೂಡಿಸಬೇಕು. ಸೊ ಇದು ಆಕ್ಚುಲಿ ವಿಶ್ವ ಆಹಾರ ದಿನ ಇಡೀ ವಿಶ್ವದಲ್ಲೇ ಆಚರಣೆ ಮಾಡ್ತೀವಿ ನಾವು. ಬಟ್ ಆಹಾರದ ಸಮಸ್ಯೆ ಬಗ್ಗೆ ನಾವು ಅರಿವನ್ನು ಮೂಡಿಸಬೇಕು. ಜೊತೆಗೆ ಪೌಷ್ಟಿಕ ಆಹಾರದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಅಂದ್ರೆ ಬಹಳಷ್ಟು ಜನಗಳು ಈ ಗರ್ಭಿಣಿ ಇರ್ಬೋದು ಅಥವಾ ಮಕ್ಕಳು ಇರ್ಬೋದು, ಸೊ ಅವರು ಅಪೌಷ್ಟಿಕದಿಂದ ಬಳಲ್ತಾ ಇದ್ದಾರೆ. ಅಪೌಷ್ಟಿಕದಿಂದ ಬಹಳಷ್ಟು ಜನಗಳು ಸಾವಿಗೀಡಾಗ್ತಾ ಇದ್ದಾರೆ. ಸೊ ಹಾಗಾಗಿ ಪೌಷ್ಟಿಕ ಆಹಾರದ ಬಗ್ಗೆ ಜನತೆಗೆ ನಾವು ತಿಳಿಸಬೇಕು, ಆ ಒಂದು ಉದ್ದೇಶ ಇಟ್ಕೊಂಡು ಈ ದಿನವನ್ನ ಆಚರಣೆ ಮಾಡ್ತಾರೆ. ಸೊ ಇದಕ್ಕೆ ಟೋಟಲ್ ಆಗಿ ಎಪ್ಪತ್ತೈದು ವರ್ಷ ಅಂದ್ರೆ ಫುಡ್ ಅಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಈ ಒಂದು ಸಂಸ್ಥೆನ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಸ್ಥಾಪ ಸ್ಥಾಪನೆ ಏನಾಗಿದೆ, ಇವಾಗ ಎರಡ್ ಸಾವಿರದ ಇಪ್ಪತ್ತಕ್ಕೆ ಇದಕ್ಕೆ ಎಷ್ಟು ಎಪ್ಪತ್ತೈದು ವರ್ಷ ಸಂದಿದ್ದಾವೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತರ ವಿಶ್ವ ಆಹಾರ ದಿನದ ಧ್ಯೇಯವಾಕ್ಯ ಏನಿದೆ ಅಂದ್ರೆ ಗ್ರೋ ನರಿಶ್ ಸಸ್ಟೈನ್ ಟುಗೆದರ್, ಅಂದ್ರೆ ಒಂದುಗೂಡಿ ಬೆಳೆಯಿರಿ, ಪೋಷಿಸಿರಿ, ಸುಸ್ಥಿರತೆ ಕಾಪಾಡಿರಿ ಮತ್ತು ನಮ್ಮ ಕ್ರಿಯೆಗಳು ನಮ್ಮ ಭವಿಷ್ಯ ಅಂತ ಇದೆ. ರೈಟ್. ನೆಕ್ಸ್ಟ್ ಟಾಪಿಕ್, ಭಾರತದ ಪ್ರಥಮ ಆಸ್ಕರ್ ಪ್ರಶಸ್ತಿ ವಿಜೇತೆಯಾದ ಭಾನು ಅಥೈ ಇವರ ನಿಧನವಾಗಿದೆ. ಸೊ ಇವರಿಗೆ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಗಾಂಧಿ ಸಿನಿಮಾದ ಕಾಸ್ಟ್ಯೂಮ್ ವಿನ್ಯಾಸಕ್ಕೆ ಇವರಿಗೆ ಆಸ್ಕರ್ ಪ್ರಶಸ್ತಿ ಲಭಿಸಿತ್ತು. ಬಟ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಇವರು ಏನ್ ಮಾಡ್ತಾರೆ, ತಮ್ಮ ಪ್ರಶಸ್ತಿಯನ್ನ, ಆಸ್ಕರ್ ಪ್ರಶಸ್ತಿಯನ್ನ Academy of Motion Pictures Arts and ಸೈನ್ಸ್ಗೆ ಸುರಕ್ಷಿತವಾಗಿಡೋಕ್ಕೋಸ್ಕರ ಇದನ್ನು ಹಿಂದಿರುಗಿಸ್ತಾರೆ. ಸೊ ಆಕ್ಚುಲಿ ಈ ಒಂದು ಆಸ್ಕರ್ ಪ್ರಶಸ್ತಿಯನ್ನ Academy of Motion Pictures Arts and Science ಮೂಲಕ ಕೊಡಲಾಗುತ್ತೆ. ಸೊ ಆ ಒಂದು ಸಂಸ್ಥೆಗೆ ಇವರು ಎರಡ್ ಸಾವಿರದ ಹನ್ನೆರಡರಲ್ಲಿ ಆ ಆಸ್ಕರ್ ಪ್ರಶಸ್ತಿಯನ್ನು ಸುರಕ್ಷಿತವಾಗಿದೆ ಅಂತ ಅದನ್ನು ವಾಪಸ್ಸನ್ನ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತರ ಆಸ್ಕರ್ ವಿಜೇತರು ಯಾರಿದ್ದಾರೆ ಅಂದ್ರೆ ಅತ್ಯುತ್ತಮ ಚಿತ್ರ ಬಾಂಗ್ ಜೋನ್ ಹೋ, ಅತ್ಯುತ್ತಮ ನಟ ಜಾಕ್ವಿನ್ ಫಿನಿಕ್ಸ್ ಅಂತ. ನೆಕ್ಸ್ಟ್ ಟಾಪಿಕ್, ಬಾಳಾ ಸಾಹೇಬ್ ಲೋಕಾಪುರ್ಗೆ ಚಾವುಂಡರಾಯ ಪ್ರಶಸ್ತಿ. ನೋಡಿ, ಕನ್ನಡ ಸಾಹಿತ್ಯ ಪ್ರಶಸ್ತಿ ಮೂಲಕ ಈ ಒಂದು ಪ್ರಶಸ್ತಿನ ಕೊಡ್ತಾರೆ. ಸೊ ಪ್ರಶಸ್ತಿಯ ಅಧ್ಯಕ್ಷರು ಮನು ಬಳಿಗರವರು. ಸಾರಿ, ಪ್ರಶಸ್ತಿ ಅಲ್ಲ, ಕನ್ನಡ ಸಾಹಿತ್ಯ ಏನಿದೆ, ಕನ್ನಡ ಸಾಹಿತ್ಯ ಪರಿಷತ್ ಏನಿದೆ ಆ ಪರಿಷತ್, ಸಾರಿ ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಬೇಕಾಗಿತ್ತು, ರೈಟ್. ಸೊ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಮನು ಬಳಿಗರು. ಸೊ ಕನ್ನಡ ಸಾಹಿತ್ಯ ಪರಿಷತ್ ಮೂಲಕ ಈ ಒಂದು ಪ್ರಶಸ್ತಿಯನ್ನು ಕೊಡಲಾಗುತ್ತೆ. ಸೊ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ ಅಂದ್ರೆ ಯಾರು ಜೈನ್ ಸಾಹಿತ್ಯದಲ್ಲಿ ಕೃಷಿ ಮಾಡಿದ ಲೇಖಕರಿದ್ದಾರೆ ಅವರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ. ಸೊ ಈ ವರ್ಷದ ಚಾವುಂಡರಾಯ ಪ್ರಶಸ್ತಿ ಬಾಳಾ ಸಾಹೇಬ್ ಲೋಕಾಪುರ್ ಅವರಿಗೆ ಹೋಗಿದೆ, ಆಯ್ಕೆಯಾಗಿದ್ದಾರೆ ಅವರು. ನೆಕ್ಸ್ಟ್ ಟಾಪಿಕ್, ಜಾಗತಿಕ ಹಸಿವು ಸೂಚಕ ಅಂದ್ರೆ global hunger index. Global hunger index ಅಲ್ಲಿ ಟೋಟಲ್ ಆಗಿ ನೂರ ಏಳು ದೇಶಗಳ ಸಮೀಕ್ಷೆ ಆಗಿದೆ. ಸೊ ನೂರ ಏಳು ದೇಶಕ್ಕಂದ್ರೆ ಯಾವ ಯಾವ ದೇಶಗಳು ಅಪೌಷ್ಟಿಕತೆ ನಿವಾರಣೆಗಾಗಿ ಶ್ರಮಿಸ್ತಾ ಇದ್ದಾವೆ ಆ ದೇಶಗಳಲ್ಲಿ ಸಮೀಕ್ಷೆ ನಡೆಸಿದ್ದಾರೆ, ಸರ್ವೆನ ಮಾಡಿದ್ದಾರೆ. ಸೊ ಅದರಲ್ಲಿ ನಮ್ಮ ಭಾರತಕ್ಕೆ ತೊಂಬತ್ನಾಲ್ಕು ಸ್ಥಾನವನ್ನು ಸಿಕ್ಕಿದೆ. ಟೋಟಲ್ ಆಗಿ ನೂರ ಏಳು ದೇಶಗಳಲ್ಲಿ ನಮ್ಮ ದೇಶಕ್ಕೆ ತೊಂಬತ್ನಾಲ್ಕು ಸಕ್ಷ ಅಂದ್ರೆ ನಾವು ಕೆಳಗಡೆಯಿಂದ ನಾವು ನೋಡಿದಾಗ ಹದಿನಾಲ್ಕನೇ ಸ್ಥಾನದಲ್ಲಿದ್ವಿ. ಅದೇ ರೀತಿ ನಾವು ಗಂಭೀರ ವರ್ಗದಲ್ಲಿ ಅಂದ್ರೆ ಬಹಳಷ್ಟು ಸೀರಿಯಸ್ ಒಂದು ವರ್ಗದಲ್ಲಿ ನಾವು ನಮ್ಮ ನಾವು ರ್ಯಾಂಕಿಂಗ್ ಅನ್ನು ಪಡ್ಕೊಂಡಿದ್ವಿ. ಹಾಗಾಗಿ ನಾವು ಇನ್ನು ಮುಂದೆ ಏನ್ ಮಾಡಬೇಕಾಗುತ್ತೆ, ಹಸಿವಿನ ಬಗ್ಗೆ ಬಹಳಷ್ಟು ನಾವು ಇಂಪಾರ್ಟೆನ್ಸ್ ಅನ್ನು ಕೊಡಬೇಕಾಗುತ್ತೆ. ಅಂದ್ರೆ ಹಸಿವನ್ನು ನಿಗ್ರಹಿಸೋಸ್ಕರ ನಾವು ಬಹಳಷ್ಟು ಕಾರ್ಯಕ್ರಮವನ್ನ ತರಬೇಕಾಗುತ್ತೆ. ಇಲ್ಲಿ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವು ನೋಡಿದಾಗ ಅಲ್ಲಿ ನೂರ ಹದಿನೇಳು ದೇಶಗಳಲ್ಲಿ ಸಮೀಕ್ಷೆ ನಡೆಸಲಾಗಿತ್ತು. ಅದರಲ್ಲಿ ನೂರ ಎರಡು ಅಂದ್ರೆ ನಮ್ಮ ಭಾರತ ನೂರ ಎರಡನೇ ಸ್ಥಾನವನ್ನು ಪಡ್ಕೊಂಡಿತ್ತು. ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಭಾರತ ತೊಂಬತ್ತೈದನೇ ಸ್ಥಾನವನ್ನ ಪಡೆದುಕೊಂಡಿತ್ತು. ಅದೇ ರೀತಿ ಇನ್ನೊಂದು ನೆನಪಿಡಲಿ ನಿಮಗೆ, ಇಲ್ಲಿ ಈ ಒಂದು ಇಂಡೆಕ್ಸ್ ಅಲ್ಲಿ ನೂರ ಏಳನೇ ದೇಶ ಯಾವುದಿದೆ ಅಂದ್ರೆ ಅದು ಚಾದ್ ದೇಶ ಇದೆ. ಮತ್ತೆ ನಮ್ಮ ನೆರೆಯ ದೇಶಗಳಾದ ಬಾಂಗ್ಲಾದೇಶ್, ಮಯನ್ಮಾರ್ ಮತ್ತು ಪಾಕಿಸ್ತಾನ್. ಬಾಂಗ್ಲಾದೇಶ್ ಎಪ್ಪತ್ತೈದನೇ ಸ್ಥಾನವನ್ನು ಪಡ್ಕೊಂಡಿದೆ, ಮಯನ್ಮಾರ್ ಎಪ್ಪತ್ತೆಂಟನೇ ಸ್ಥಾನ, ಪಾಕಿಸ್ತಾನ್ ಎಂಬತ್ತೆಂಟನೇ ಸ್ಥಾನವನ್ನು ಪಡ್ಕೊಂಡಿದೆ. ಜಾಗತಿಕ ಹಸಿವು ದಿನ ಅಂದ್ರೆ ಗ್ಲೋಬಲ್ ಹಂಗರ್ ಡೇ, ಇದನ್ನು ನಾವು ಪ್ರತಿ ವರ್ಷ ಅಕ್ಟೋಬರ್ ಹದಿನಾರರಂದು ನಾವು ಆಚರಣೆ ಮಾಡ್ತೀವಿ. ಇಲ್ಲಿ ಈ ಜಾಗತಿಕ ಹಸಿವು ಸೂಚಕ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಇದನ್ನ ಯಾರು ಬಿಡುಗಡೆ ಮಾಡ್ತಾರೆ ಅಂದ್ರೆ ಅಂತಾರಾಷ್ಟ್ರೀಯ ಆಹಾರ ನೀತಿ ಸಂಶೋಧನಾ ಸಂಸ್ಥೆ ಅವರು ಇದನ್ನ ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟ್ ಟಾಪಿಕ್ ನ್ಯೂಜಿಲೆಂಡ್ ಪ್ರಧಾನಿಯಾಗಿ ಜಸಿಂದಾ ಆರ್ಡನ್ ಅವ್ರ ಬಗ್ಗೆ ಇದೆ. ನೋಡಿ, ನ್ಯೂಜಿಲೆಂಡ್ನ ಪ್ರಧಾನಿಯಾಗಿ ಅಂದ್ರೆ ಎರಡನೇ ಬಾರಿಗೆ ಇವರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಯಾರು? ಜಸಿಂದಾ ಆರ್ಡನ್ ಅವರು. ಇವರು ಪಕ್ಷ ಲಿಬರಲ್ ಲೇಬರ್. ಪ್ರಪಂಚದ ಮೊದಲ ಮಹಿಳಾ ಪ್ರಧಾನಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂದ್ರೆ ಸಿರಿಮೋವ ಭಂಡಾರನಾಯಕೆ, ಇವರು ಶ್ರೀಲಂಕಾದವರು. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಅವರು. ಮತ್ತೆ ಭಾರತದ ಮೊದಲ ಮಹಿಳಾ ಪ್ರಧಾನಿ ಯಾರಂದ್ರೆ ಇಂದಿರಾ ಗಾಂಧಿ ಅವರಿದ್ದಾರೆ. ಮತ್ತೆ ಭಾರತದ ಇಂದಿರಾ ಗಾಂಧಿ ಅವರು ಮೊದಲ ಮಹಿಳಾ ರಾಜ್ಯಪಾಲರು ಸರೋಜಿನಿ ನಾಯ್ಡು ಅವರು. ಮತ್ತೆ ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಅಂತ ಹೇಳಿದೆ ನಿಮಗೆ. ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರಿದ್ದಾರೆ ಅಂದ್ರೆ ಸುಚೇತ್ ಕೃಪಲಾನಿ. ಯಾರು? ಸುಚೇತ್ ಕೃಪಲಾನಿ, ನೆನ್ಪಿಟ್ಕೊಳ್ಳಿ. ಸೊ ಎಲ್ಲ ನಿಮಗೆ ನೆನಪಿರಬೇಕು. ಇವಾಗ ನ್ಯೂಜಿಲೆಂಡ್ನ ಪ್ರಧಾನಿಗೆ ಎರಡನೇ ಬಾರಿಗೆ ಅಧಿಕಾರವನ್ನು ವಹಿಸಿಕೊಂಡಿದ್ದವರು ಯಾರು? ಜಸಿಂದಾ ಆರ್ಡನ್. ಸೊ ಹಾಗಾಗಿ ಅದನ್ನ ಇದನ್ನ ಡಿಸ್ಕಸ್ ಮಾಡಿದೆ. ಇನ್ನೊಂದು ವಿಷಯ ಏನಂದ್ರೆ ಇಲ್ಲಿ ನಾವು ನ್ಯೂಜಿಲೆಂಡ್ ಬಗ್ಗೆ ಹೇಳಬೇಕಾದ್ರೆ ರೀಸೆಂಟ್ ಆಗಿ ನ್ಯೂಜಿಲೆಂಡ್ ನ್ಯೂಸಲ್ಲಿ ಇತ್ತು. ಯಾಕಂದ್ರೆ ಇಲ್ಲಿ ಫಸ್ಟ್ ಎವರ್ ಒಂದು ಎ ಐ ಬೇಸ್ ಅಂದ್ರೆ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಇಂಟೆಲಿಜೆನ್ಸ್ ಮೇಲೆ ಅಂದ್ರೆ ಒಂದು ರೋಬೋಟ್ ಅನ್ನು ರೆಡಿ ಮಾಡಿದ್ದಾರೆ. ಆ ರೋಬೋಟ್ನ ಹೆಸರು ಎಲ್ಲಾ ಅಂತ. ಸೊ ಈ ಒಂದು ರೋಬೋಟ್ ಅನ್ನ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಅದನ್ನ ಪೊಲೀಸ್ ಇಲಾಖೆಯಲ್ಲಿ ಏನ್ ಮಾಡಿದ್ದಾರೆ, ಅದನ್ನ ನಿಯೋಜನೆ ಮಾಡಿದ್ದಾರೆ, ನಿಯುಕ್ತಿಯನ್ನ ಗೊಳಿಸಿದ್ದಾರೆ. ಎಲ್ಲಿ? ನ್ಯೂಜಿಲೆಂಡ್ ಅಲ್ಲಿ. ಅದೇ ರೀತಿ ನಾವು ನ್ಯೂಜಿಲೆಂಡ್ ಬಗ್ಗೆ ಹೇಳಬೇಕಾದ್ರೆ ನ್ಯೂಜಿಲೆಂಡ್ ನ ರಾಜಧಾನಿ ಇರೋದು ವೆಲ್ಲಿಂಗ್ಟನ್. ಯಾವುದು? ವೆಲ್ಲಿಂಗ್ಟನ್. ಮತ್ತೆ ಇಲ್ಲಿ ನಾಣ್ಯ ಏನಿದೆ ಅಂದ್ರೆ ಡಾಲರ್ ಇದೆ, ನಾಣ್ಯ ಡಾಲರು. ಮತ್ತೆ ಇಲ್ಲಿನ ಕರೆನ್ಸಿ ಕರೆನ್ಸಿ ಡಾಲರ್ ಹೇಳಿದೆ. ಇಲ್ಲಿನ ಸಂಸತ್ತು ಪಾರ್ಲಿಮೆಂಟ್, ಯಾವುದು? ಇದನ್ನ ಪಾರ್ಲಿಮೆಂಟ್ ಅಂತ ಕರೀತಾರೆ. ಮತ್ತೆ ಇಲ್ಲಿನ ಭಾಷೆ ಇಂಗ್ಲಿಷು, ಇಂಗ್ಲಿಷು ಅಥವಾ ಮೌರ್ ಅಂತ ಕರೀತಾರೆ, ಎಂ ಎ ಒ ಆರ್ ಅಂತ ಕರೀತಾರೆ, ರೈಟ್. ಸೊ ಇನ್ನು ಏನಾದರೂ ವಿಷಯ ಇದೆಯಾ? ಒಂದು ನಿಮಿಷ. ಓಕೆ, ಇಷ್ಟೆಲ್ಲ ಆಯ್ತಾ. ನೆಕ್ಸ್ಟ್ ಟಾಪಿಕ್ ಇರೋದು ಒನ್ ಲೈನರ್ಸ್. ಓಕೆ ನೋಡಿ, ರೀಸೆಂಟ್ ಆಗಿ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟಕ್ಕೆ ಭಾರತ ಮತ್ತು ಫ್ರಾನ್ಸ್ ಫ್ರಾನ್ಸ್ ಪುನರಾಯ್ಕೆ ಆಗಿದ್ದಾವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಎರಡ್ ಸಾವಿರದ ಹದಿನೈದರಲ್ಲಿ ನಮ್ಮ ಭಾರತ ಪ್ರಧಾನಿಯಾದ ನರೇಂದ್ರ ಮೋದಿ ಅವರು ಮತ್ತು ಅವ್ರೇನ್ ಮಾಡ್ತಾರೆ, ಫ್ರಾನ್ಸ್ಗೆ ವಿಸಿಟ್ ಕೊಡ್ತಾರೆ. ಸೊ ಅಲ್ಲೊಂದು ಕಾನ್ಫರೆನ್ಸ್ ಆಗಿರುತ್ತೆ. ಅಲ್ಲಿ ಕೊಟ್ಟಾಗ ಭಾರತ ಮತ್ತು ಫ್ರಾನ್ಸ್ ಮುಂದಾಳತ್ವದಲ್ಲಿ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ಏನಾಗುತ್ತೆ, ಸ್ಥಾಪನೆ ಆಗುತ್ತೆ. ಅಂದ್ರೆ international solar alliance, I S A ಅಂತ ಕರೀತಾರೆ, ಇಂಟರ್ನ್ಯಾಷನಲ್ ಸೋಲಾರ್ ಅಲಿಯನ್ಸ್. ಇದರ ಹೆಡ್ ಕ್ವಾರ್ಟರ್ಸ್ ಇರೋದು ಗುರುಗ್ರಾಮಲ್ಲಿ. ಎಲ್ಲಿ? ಗುರುಗ್ರಾಮಲ್ಲಿ. ಇದೆಲ್ಲಿ ಬರುತ್ತೆ? ಇದು ಗುರುಗ್ರಾಮ್ ಬರೋದೆಲ್ಲಿ ಅಂದ್ರೆ ಹರಿಯಾಣದಲ್ಲಿ ಬರುತ್ತೆ.
ಸೊ ಇಲ್ಲಿ ಇದರ ಹೆಡ್ ಕ್ವಾರ್ಟರ್ಸ್ ಇದೆ. ನೋಡಿ, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದಲ್ಲಿ ಯಾವ ದೇಶಗಳು ಇದರ ಮೆಂಬರ್ ರಾಷ್ಟ್ರಗಳನ್ನು ಪಡ್ಕೊಂಡಿದ್ದಾವೆ ಅಂತಂದ್ರೆ, ಯಾವ ದೇಶಗಳು ಟ್ರಾಪಿಕ್ ಆಫ್ ಕ್ಯಾನ್ಸರ್ ಮತ್ತೆ ಟ್ರಾಪಿಕ್ ಆಫ್ ಕ್ಯಾಪ್ರಿಕನ, ಸೊ ಅಲ್ಲಿ ಬರುವ ದೇಶಗಳು ಇದಕ್ಕೆ ಸೇರ್ಪಡೆ, ಯಾಕಂದ್ರೆ ಇಲ್ಲಿ ಟೆಂಪರೇಚರ್ ಜಾಸ್ತಿ ಇರುತ್ತೆ. ಒಟ್ಟಲ್ಲಿ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಮುಖ್ಯ ಉದ್ದೇಶ ಏನಂದ್ರೆ ನಾವು ಸೌರಶಕ್ತಿಯನ್ನು ಯೂಸ್ ಮಾಡಬೇಕು, ಅದರಿಂದ ಎಲೆಕ್ಟ್ರಿಸಿಟಿಯನ್ನು ಜನರೇಟ್ ಮಾಡಬೇಕು. ಮತ್ತೆ ರೀಸೆಂಟ್ ಆಗಿ ವಿಶ್ವಸಂಸ್ಥೆ ಏನಿದೆ, ಆ ವಿಶ್ವಸಂಸ್ಥೆಯ ಮೆಂಬರ್ ರಾಷ್ಟ್ರಗಳು ಸಹಿತ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟಕ್ಕೆ ಜಾಯ್ನ್ ಆಗ್ಬೋದು. ಯಾಕಂದ್ರೆ ಆ ವಿಶ್ವಸಂಸ್ಥೆಯ ಏನ್ ಮೆಂಬರ್ ರಾಷ್ಟ್ರಗಳಿದಾವೆ ಅದರಲ್ಲಿ ಕೆಲವು ರಾಷ್ಟ್ರಗಳು ಟ್ರಾಪಿಕ್ ಆಫ್ ಕ್ಯಾಪ್ರ ಕ್ಯಾಪ್ರಿಕೋನ ಮತ್ತೆ ಟ್ರಾಪಿಕ್ ಆಫ್ ಕ್ಯಾಪ್ರಿ ಕ್ಯಾನ್ಸರ್ ಬರುವುದಿಲ್ಲ ಅವು ಆಕ್ಚುಲಿ. ಆದ್ರೂ ಸಹಿತ ಅವು ಅಂತಾರಾಷ್ಟ್ರೀಯ ಸೌರ ಒಕ್ಕೂಟಕ್ಕೆ ಅವರು ಜಾಯ್ನ್ ಆಗ್ಬೋದು ಅಂತ ರೀಸೆಂಟ್ ಆಗಿ ಒಂದು ಅನೌನ್ಸ್ಮೆಂಟ್ ಅನ್ನ ಬಂದಿತ್ತು. ಎರಡನೇದಾಗಿ ಜ್ಞಾನಪೀಠ ಜ್ಞಾನಪೀಠ ಪುರಸ್ಕೃತ ಮಲಿ ಪುರಸ್ಕೃತ ಮಲಯಾಳಂ ಕವಿಯಾದ ಅಚ್ಯುತನ ನಿಧನ, ಇವರ ನಿಧನವಾಗಿದೆ. ಯಾರು ಕವಿಯ ಹೆಸರು ಕಂಪ್ಲೀಟ್ ಏನಿದೆ ಅಕ್ಕಿತಮ್ ಅಚ್ಯುತನ ನಂಬೂದೂರಿ ಅಂತ ಇದೆ. ಸೊ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರಿಗೆ ಪ್ರಮುಖ ಕವನ ಸಂಕಲನ ಅಂದ್ರೆ ಇವರ ಒಂದು ಪ್ರಮುಖ ಕವನ ಸಂಕಲನ, ಅದರ ಹೆಸರು ಇರುಪತಾಂ ನೊಟ್ಟಾಡಿಂಟೆಂ ಇತಿಹಾಸಂ ಅಂತ. ಸೊ ಈ ಒಂದು ಕವನ ಸಂಕಲನಕ್ಕೆ ಅವರಿಗೆ ಈ ಒಂದು ಪ್ರಶಸ್ತಿಯನ್ನು ದೊರೆತಿತ್ತು. ಬಟ್ ರೀಸೆಂಟ್ ಆಗಿ ಅವರು ಅವರ ನಿಧನವಾಗಿದೆ. ಇವರವರು ಮಲಯಾಳಂ ಕವಿಯಾಗಿದ್ರು. ನೆಕ್ಸ್ಟ್ ನಾಡ ಹಬ್ಬ ಮೈಸೂರು ದಸರಾ ಎರಡ್ ಸಾವಿರದ ಇಪ್ಪತ್ತರ ಒಂದು ಸಂಗೀತ ವಿದ್ವಾನ ಪ್ರಶಸ್ತಿಗೆ ಬೆಂಗಳೂರಿನ ಪಂಡಿತ್ ವಿನಾಯಕ್ ತೊರೆಯವರಿಗೆ ಭಾಜನರಾಗಿದ್ದಾರೆ. ಅಂದ್ರೆ ಪ್ರತಿ ವರ್ಷ ಏನು ಮೈಸೂರು ದಸರಾ ಆಗುತ್ತೆ, ಆ ಮೈಸೂರು ದಸರಾದಲ್ಲಿ ಸಂಗೀತ ವಿದ್ವಾನ ಪ್ರಶಸ್ತಿಯನ್ನು ಕೊಡ್ತಾರೆ. ಸೊ ಸಂಗೀತ ವಿದ್ವಾನ ಪ್ರಶಸ್ತಿ ಈ ವರ್ಷ ಪಂಡಿತ್ ವಿನಾಯಕ್ ತೊರೆಯವರಿಗೆ ಹೋಗಿದೆ. ಇದನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮುಖಾಂತರ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಇನ್ನೊಂದು ವಿಷಯ ಏನಂದ್ರೆ ಈ ವರ್ಷ ಮೈಸೂರು ದಸರಾ ಎರಡ್ ಸಾವಿರದ ಇಪ್ಪತ್ತು ಏನಿದೆ, ಈ ಒಂದು ವರ್ಷದ ದಸರಾ ಹಬ್ಬದ ಒಂದು ಉದ್ಘಾಟನೆ ಮಾಡಿದವರು ಯಾರಂದ್ರೆ ಡಾಕ್ಟರ್ ಮಂಜುನಾಥ್ ಅವರು. ಅವರು ಜಯದೇವ ಹೃದಯ ರೋಗ ಏನೋ ಒಂದು ಹಾಸ್ಪಿಟಲ್ ಇದೆ, ಮೆಡಿಕಲ್ ಇದು ಇದೆ, ಸೊ ಅದರ ಒಂದು ಅಧ್ಯಕ್ಷರವರು. ಸೊ ಅವರು ಉದ್ಘಾಟನೆ ಮಾಡಿದರೆ ಅವರ ಜೊತೆಗೆ ಕೆಲವು ಕೋವಿಡ್ ನೈನ್ಟೀನ್ ವಾರಿಯರ್ಸ್ ಸಹಿತ ಸೇರಿಕೊಂಡು ಅದನ್ನ ಉದ್ಘಾಟನೆ ಮಾಡಿದರೆ ರೀಸೆಂಟ್ ಆಗಿ ಅದು ಆಗಿದೆ. ನೆಕ್ಸ್ಟ್ ಪೃಥ್ವಿ ಟು ಕ್ಷಿಪಣಿ ಯಶಸ್ವಿ ಪರೀಕ್ಷೆ. ಅಂದ್ರೆ ಪೃಥ್ವಿ ಟು ಎಂಬ ಒಂದು ಕ್ಷಿಪಣಿಯನ್ನ, ಒಂದು ಮಿಸೈಲ್ ಅನ್ನ ರೀಸೆಂಟ್ ಆಗಿ ಏನ್ ಮಾಡಿದರೆ ಅದನ್ನ ಯಶಸ್ವಿಯಾಗಿ ಒಡಿಶಾದ ಬಾಲಾಸೋರ್ ತೀರದಿಂದ ಅದನ್ನ ಯಶಸ್ವಿಯಾಗಿ ಏನ್ ಮಾಡಿದರೆ ಉಡಾವಣೆ ಮಾಡಿದರೆ, ಪರೀಕ್ಷೆಯನ್ನ ಮಾಡಿದರೆ. ಇದನ್ನ ಅಭಿವೃದ್ಧಿಪಡಿಸಿದವರು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಪ್ರಯೋಗ ಆಗಿದ್ದು ಎಲ್ಲಂದ್ರೆ ಸ್ಟ್ರಾಟಜಿಕ್ ಫೋರ್ಸ್ ಕಮಾಂಡ್ ಅವರು ಏನ್ ಮಾಡಿದ್ದಾರೆ, ಪ್ರಯೋಗ ನಡೆಸಿದ್ದಾರೆ. ಮತ್ತೆ ಡಿಆರ್ಡಿಒನ ಇಂಟಿಗ್ರೇಟೆಡ್ ಗೈಡೆಡ್ ಕ್ಷಿಪಣಿ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಈ ಒಂದು ಕ್ಷಿಪಣಿಯನ್ನ ರೆಡಿಯನ್ನ ಮಾಡಿ ಅದನ್ನ ಯಶಸ್ವಿಯಾಗಿ ಇವಾಗ ಪರೀಕ್ಷೆಯನ್ನ ಮಾಡಿದ್ದಾರೆ. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಬಡತನ ನಿರ್ಮೂಲನಾ ದಿನ. ಅಂದ್ರೆ ಅಕ್ಟೋಬರ್ ಹದಿನೇಳು, ಪ್ರತಿ ವರ್ಷ ಅಕ್ಟೋಬರ್ ಹದಿನೇಳರಂದು ಅಂತಾರಾಷ್ಟ್ರೀಯ ಬಡತನ ನಿರ್ಮೂಲನಾ ದಿನವನ್ನಾಗಿ ನಾವು ಆಚರಣೆ ಮಾಡ್ತೀವಿ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಅಂದ್ರೆ ಜ ವಿಶ್ವಸಂಸ್ಥೆಯ ಜನರಲ್ ಅಸೆಂಬ್ಲಿಯಲ್ಲಿ, ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಡಿಸೆಂಬರ್ ಇಪ್ಪತ್ತೆರಡರಂದು ಏನಾಗುತ್ತೆ, ಪ್ರತಿ ವರ್ಷ ನಾವು ಅಕ್ಟೋಬರ್ ಹದಿನೇಳರಂದು ಅಂತಾರಾಷ್ಟ್ರೀಯ ಬಡತನ ನಿರ್ಮೂಲನಾ ದಿನವನ್ನು ಆಚರಣೆ ಮಾಡಬೇಕಂತ ಅಲ್ಲಿ ಡಿಕ್ಲೇರ್ ಮಾಡ್ತಾರೆ. ಮತ್ತೆ ವಿಶ್ವಸಂಸ್ಥೆ ಪ್ರಕಾರ ಬಡತನ ಅಂದ್ರೆ ಏನು ಅಂತಂದ್ರೆ ವಿಶ್ವಸಂಸ್ಥೆಯ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನದಂಡ ಪ್ರಕಾರ ಪ್ರತಿದಿನ ಯಾರು ಒನ್ ಪಾಯಿಂಟ್ ನೈನ್ ಜೀರೋ ಡಾಲರ್ಗಿಂತ ಅಂದ್ರೆ ನೂರ ಇಪ್ಪತ್ತು ರೂಪಾಯಿ ಕಡಿಮೆಗಿಂತ ಏನು ಆದಾಯ ಇದೆ ಅವರು ಗಳಿಸ್ತಾರೆ, ಅರ್ನ್ ಮಾಡ್ತಾರೆ, ಅಂತ ವ್ಯಕ್ತಿಯನ್ನು ನಾವು ಬಡವ ಅಂತ ನಾವು ಏನ್ ಮಾಡ್ತೀವಿ, ಡಿಸೈನ್ ಮಾಡ್ತೀವಿ, ಕ್ಯಾಟಗರಿಯನ್ನ ಮಾಡ್ತೀವಿ. ಸೊ ಬಡತನ ರೇಖೆಗಿಂತ ಕೆಳಗೆ ಇಡೀ ನಮ್ಮ ವಿಶ್ವದಲ್ಲಿ ನಾವು ತೆಗೆದುಕೊಂಡಾಗ ಏಳ್ನೂರು ದಶಲಕ್ಷ ಜನರಿದ್ದಾರೆ. ಸೊ ಅದರಲ್ಲಿ ಹೆಚ್ಚು ಅಂದ್ರೆ ಅಧಿಕ ಬಡತನ ಇರುವ ರಾಷ್ಟ್ರಗಳು ಅಂದ್ರೆ ಚೀನಾ, ಭಾರತ, ಇಂಡೋನೇಷ್ಯಾ ಮತ್ತು ನೈಜೀರಿಯಾ. ನೋಡಿ, ನಮ್ಮ ಭಾರತದಲ್ಲಿ ಸಾರಿ ಇಲ್ಲಿ ಇದು ಏಟ್ ತರ್ಟಿ ಸಿಕ್ಸ್ ದಶಲಕ್ಷ ಇಲ್ಲ, ಇದು ಕಡಿಮೆ ಇದೆ. ಯಾಕಂದ್ರೆ ಇಲ್ಲಿ ಏಳ್ನೂರು ದಶಲಕ್ಷ ಇಡೀ ವಿಶ್ವದಲ್ಲಿ ಇದ್ದಾರೆ ಅಂದ್ರೆ ಅದಕ್ಕಿಂತ ಕಡಿಮೆ ಭಾರತದಲ್ಲಿ ಇರಲೇ ಇರಲೇಬೇಕು. ಸೊ ಅಷ್ಟು ಜನಗಳ ನಿತ್ಯ ಇಪ್ಪತ್ತು ರೂಪಾಯಿಗಿಂತ ಕಡಿಮೆ ಏನದ ಆದಾಯ ಏನಿದೆ. ಸೊ ಇಲ್ಲಿ ಡೇಟಾ ಮಿಕ್ಸ್ ಆಗಿದೆ ಇದು. ಓಕೆ, ನೆಕ್ಸ್ಟು ನಮ್ಮ ಭಾರತದಲ್ಲಿ ಬಡತನ ರೇಖೆ ಅಂದ್ರೆ ಏನು? ಸೊ ಅದೊಂದು ಡೆಫಿನೇಷನ್ ಇದೆ. ಬಡತನ ರೇಖೆಗೆ ಭಾರತ ಸರ್ಕಾರ ನಿಗದಿಪಡಿಸಿರುವ ಮಾನದಂಡ ಪ್ರಕಾರ ಪ್ರತಿದಿನ ಗ್ರಾಮೀಣ ಪ್ರದೇಶದಲ್ಲಿ ಮೂವತ್ತೆರಡು ರೂಪಾಯಿ ಮತ್ತು ನಗರ ಪ್ರದೇಶದಲ್ಲಿ ನಲವತ್ತೇಳು ರೂಪಾಯಿಗಿಂತ ಕಡಿಮೆ ಆದಾಯ ಮಾಡುವ ವ್ಯಕ್ತಿ ಏನಿರ್ತಾರೆ ಆ ವ್ಯಕ್ತಿಗೆ ಬಡವ ಅಂತ ನಾವು ನಮ್ಮ ಭಾರತದಲ್ಲಿ ನಾವೇನ್ ಮಾಡ್ತೀವಿ, ಅವನನ್ನ ಡೆಸಿಗ್ನೇಟ್ ಮಾಡ್ತೀವಿ, ಅವನನ್ನ ಕನ್ಸಿಡರ್ ಮಾಡ್ತೀವಿ. ಮತ್ತೆ ಅಂತಾರಾಷ್ಟ್ರೀಯ ಬಡತನ ನಿರ್ಮೂಲನಾ ದಿನದ ಈ ವರ್ಷದ ಒಂದು ಧ್ಯೇಯ ಏನಿದೆ ಅಂದ್ರೆ acting together to achieve social and environmental justice for all ಅಂತ. ನೆಕ್ಸ್ಟ್ ಹಸಿವು ಸೂಚಕ ಭಾರತಕ್ಕೆ ತೊಂಬತ್ನಾಲ್ಕನೇ ರ್ಯಾಂಕ್, ಇದನ್ನ ಇವಾಗ ಡೀಟೇಲ್ ಆಗಿ ನಾವು ಡಿಸ್ಕಸ್ ಮಾಡಿದ್ವಿ, ಸೊ ಮತ್ತೆ ಅವಶ್ಯಕತೆ ಏನಿಲ್ಲ. ನೆಕ್ಸ್ಟ್ ಗ್ರಾಮೀಣ ಪ್ರದೇಶದ ಪ್ರತಿ ಮನೆಗಳಿಗೂ ಕುಡಿಯುವ ನೀರು ಪೂರೈಸುವ ಮೊದಲ ರಾಜ್ಯ ಅಂದ್ರೆ ಅದು ಗೋವಾ ರಾಜ್ಯ. ಅಂದ್ರೆ ಪ್ರತಿ ಮನೆಗಳಿಗೂ ಅಂದ್ರೆ ಗೋವಾದ ಗ್ರಾಮೀಣ ಪ್ರದೇಶದ ಪ್ರತಿ ಮನೆಗಳಿಗೂ ಕುಡಿಯುವ ನೀರಿನ ನೀರು ಪೂರೈಸಿದ ಮೊದಲ ರಾಜ್ಯ ಅಂದ್ರೆ ಅದು ಗೋವಾ ರಾಜ್ಯ. ಭಾರತದ ಸರಾಸರಿ ಜೀವಿತ ಅವಧಿ ಅಂದ್ರೆ ನಾವು ಎಷ್ಟು ವರ್ಷವರೆಗೆ ನಾವು ಸರಾಸರಿಯಾಗಿ ಜೀವಿತವಾಗಿ ಮಾಡಬಹುದು ಅಂದ್ರೆ ರೀಸೆಂಟ್ ಆಗಿ ರಾಷ್ಟ್ರೀಯ ಜನರಲ್ ಲ್ಯಾನ್ಸೆಟ್ ಅವರ ಒಂದು ಅಧ್ಯಯನ ಮಾಡಿದರೆ ಅದರ ವರದಿ ಪ್ರಕಾರ ಎಪ್ಪತ್ತು ಪಾಯಿಂಟ್ ಎಂಟು ವರ್ಷವಾಗಿದೆ. ನರ್ಸಿಂಗ್ ಹುಣಜಿ ಇವರಿಗೆ ಹನ್ನೊಂದನೇ ದಾದಾ ಸಾಹೇಬ್ ಫಾಲ್ಕೆ ಗೋಲ್ಡನ್ ಕ್ಯಾಮೆರಾ ಪ್ರಶಸ್ತಿ ಇವರಿಗೆ ಸಿಕ್ಕಿದೆ. ನೆಕ್ಸ್ಟ್ ಕರ್ಮ ಅಂತ ಒಂದು ಕೃತಿ ಇದೆ, ಇದನ್ನ ಸದ್ಗುರು ಜಗ್ಗಿ ವಾಸುದೇವ್ ಅವರು ಬರೆದಿರುವ ಪುಸ್ತಕ, ಅದು ಇನ್ನು ಕೆಲವು ದಿವಸಗಳಲ್ಲಿ ಲಾಂಚ್ ಆಗಲಾಗಿದೆ. ಇಲ್ಲಿ ನಾವು ಸದ್ಗುರು ಜಗ್ಗಿ ವಾಸುದೇವ್ ಅವರ ಬಗ್ಗೆ ಹೇಳಬೇಕಾದ್ರೆ ಇವರು ಮೂಲತಃ ಮೈಸೂರಿನವರು, ಈಶಾ ಫೌಂಡೇಶನ್ ಈಶಾ ಫೌಂಡೇಶನ್ ಇವರು ಸ್ಥಾಪಕರು. ಸೊ ಮೈಸೂರಿನವರು. ಮತ್ತೆ ಈಶಾ ಫೌಂಡೇಶನ್ ಇವರು ಎಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅಂದ್ರೆ ಇದು ಕೊಯಮತ್ತೂರಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಮತ್ತು ಅಲ್ಲಿ ನೂರ ಹನ್ನೆರಡು ಅಡಿ ಎತ್ತರದ ಒಂದು ಆದಿಯೋಗ ಅಂತ ಒಂದು ಶಿವನ ಒಂದು ಮೂರ್ತಿಯನ್ನ, ಆದಿಯೋಗ ಶಿವನ ಒಂದು ಪ್ರತಿಮೆಯನ್ನು ಅವರಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇನ್ನೊಂದು ವಿಷಯ ಏನಂದ್ರೆ ಇವರು ಕಾವೇರಿ ಕೂಗು ಅಂತ ಒಂದು ಅಭಿಯಾನವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಕಾವೇರಿ ಕೂಗು ಅಂತ ಒಂದು ಅಭಿಯಾನವನ್ನ ಈಶಾ ಫೌಂಡೇಶನ್ ಅಂದ್ರೆ ಈಟಾ ಈಶಾ ಫೌಂಡೇಶನ್ ಮುಖ್ಯಸ್ಥರಾದ ಸದ್ಗುರು ಜಗ್ಗಿ ವಾಸುದೇವರ ಮುಖಾಂತರ ಅದನ್ನ ಆರಂಭ ಮಾಡಲಾಗಿದೆ. ಅದರ ಹೆಸರು ಕಾವೇರಿ ಕೂಗು. ಅಂದ್ರೆ ನಾವು ನೀರು ನಾವೇನ್ ಮಾಡ್ಬೇಕಂದ್ರೆ ಉಳಿಸಬೇಕು, ಹಾಗಾಗಿ ಒಂದು ಉದ್ದೇಶ ಇಟ್ಕೊಂಡು ಕಾವೇರಿ ಕೂಗು ಎಂಬ ಒಂದು ಅಭಿಯಾನವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೆ ಇವರ ಬಗ್ಗೆ ನಾವು ಹೇಳಬೇಕಾದ್ರೆ, ವಾಸುದೇವರ ಬಗ್ಗೆ ಹೇಳಬೇಕಾದ್ರೆ, ವಾಸುದೇವ ಜಗ್ಗು ಸದ್ಗುರು ಜಗ್ಗಿ ವಾಸುದೇವ ಬಗ್ಗೆ ಹೇಳಬೇಕಾದ್ರೆ ಇವರಿಗೆ ಪದ್ಮ ಭೂಷಣ ಪ್ರಶಸ್ತಿ ಮತ್ತು ಇಂದಿರಾ ಗಾಂಧಿ ಪರ್ಯಾವರಣ ಪರ್ಯಾವರಣ ಪುರಸ್ಕಾರ ಸಹಿತ ಇವರಿಗೆ ಸಿಕ್ಕಿದೆ.
ನೆಕ್ಸ್ಟ್ ಮೇರಿ ಸಹೇಲಿ ಅಂತ ಒಂದು ಕ್ಯಾಂಪೇನ್ ಅನ್ನ ಭಾರತೀಯ ರೈಲ್ವೆ ಇಲಾಖೆಯವರು ಸ್ಟಾರ್ಟ್ ಮಾಡಿದ್ದಾರೆ. ಮೇರಿ ಸಹೇಲಿ ಅಂದ್ರೆ ನನ್ನ ಗೆಳತಿ ಅಂತ. ಸೊ ಉದ್ದೇಶ ಏನಂದ್ರೆ ಮಹಿಳಾ ಪ್ರಯಾಣಿಕರ ಸುರಕ್ಷತೆಗೋಸ್ಕರ. ಇವಾಗ ಹಬ್ಬ ಇದೆ, ಸೊ ಹಬ್ಬದ ಸಂದರ್ಭ ದಸರಾ ಇದೆ, ದೀಪಾವಳಿ ಇದೆ. ಸೊ ಈ ದಸರಾ ದೀಪಾವಳಿ ಸಂದರ್ಭದಲ್ಲಿ ಹಲವಾರು ವಿಶೇಷ ರೈಲುಗಳನ್ನ ಬಿಡ್ತಾ ಇದ್ದಾರೆ. ಓಕೆ, ವಿಶೇಷ ರೈಲುಗಳನ್ನ ಬಿಡ್ತಾ ಇದ್ದಾರೆ, ಸೊ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಆ ವಿಶೇಷ ರೈಲು ಏನು ಲಾಂಚ್ ಮಾಡಿದಾಗ ಈ ಹಬ್ಬದ ಸಂದರ್ಭದಲ್ಲಿ ಏನಾಗುತ್ತೆ, ಮಾನವ ಕಳ್ಳ ಸಾಗಣೆ ಬಹಳಷ್ಟು ಹೆಚ್ಚಾಗುತ್ತೆ. ಸೊ ಅದನ್ನು ತಡೆಯೋಗೋಸ್ಕರ ಈ ಒಂದು ಕಾರ್ಯಕ್ರಮನ, ಮೇರಿ ಸಹೇಲಿ ಎಂಬ ಒಂದು ಕಾರ್ಯಕ್ರಮವನ್ನ ಭಾರತೀಯ ರೈಲ್ವೆ ಇಲಾಖೆ ಅಂದ್ರೆ ಇಂಡಿಯನ್ ರೈಲ್ವೇಸ್ ಮುಖಾಂತರ, ಡಿಪಾರ್ಟ್ಮೆಂಟ್ ಮುಖಾಂತರ ಇದನ್ನ ಆರಂಭ ಮಾಡಿದ್ದಾರೆ. ನೆಕ್ಸ್ಟ್ ಕೆಲವು ಪ್ರಶ್ನೆಗಳನ್ನು ನೋಡೋಣ. ಮೊದಲನೇದು, which type of identity card issued by the government is set to be printed in P V C cards? ಅಂದ್ರೆ ಗೌರ್ಮೆಂಟ್ ಒಂದು ಕಾರ್ಡನ್ನು ಇಶ್ಯೂ ಮಾಡುತ್ತೆ, ಆ ಕಾರ್ಡನ್ನ ಪಿ ವಿ ಸಿ ಕಾರ್ಡ್ಗಳಲ್ಲಿ ಅದನ್ನ ಪ್ರಿಂಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಆ ಒಂದು ಕಾರ್ಡ್ ಯಾವ್ದಂದ್ರೆ ಅದು Aadhaar card. Next Zojila tunnel, ಇದು ರೀಸೆಂಟ್ ಆಗಿ ನ್ಯೂಸ್ ಇತ್ತು. ಇದನ್ನ ಇಲ್ಲಿ ಜೋಜಿಲಾ ಟನಲ್ ಎಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಜಮ್ಮು ಕಾಶ್ಮೀರದಲ್ಲಿ ಕನ್ಸ್ಟ್ರಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಎಕ್ಸ್ಪೋರ್ಟಿಂಗ್ ಕರಪ್ಷನ್ ಎರಡ್ ಸಾವಿರದ ಇಪ್ಪತ್ತು ಈ ಒಂದು ರಿಪೋರ್ಟ್ ಅನ್ನು ರೀಸೆಂಟ್ ಆಗಿ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಅವರು ರಿಲೀಸ್ ಅನ್ನ ಮಾಡಿದ್ದಾರೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತರ state of climate service report ಅನ್ನ ವರ್ಲ್ಡ್ ಮೆಟ್ರೋಲಾಜಿಕಲ್ ಆರ್ಗನೈಸೇಷನ್ ಅವರು ರಿಲೀಸ್ ಅನ್ನ ಮಾಡಿದ್ದಾರೆ. Next government Bharat net project ಅಡಿಯಲ್ಲಿ ಸ್ಯಾಟಲೈಟ್ ಬ್ರಾಡ್ಬ್ಯಾಂಡ್ ಅನ್ನ ಐದುನೂರು ವಿಲೇಜ್ ಪಂಚಾಯತ್ಗಳಿಗೆ ನಾವು ಕನೆಕ್ಟ್ ಮಾಡ್ತೀವಿ ಅಂತ ಏನೋ ಹೇಳಿದ್ದಾರೆ. ಅದನ್ನ ಒಂದು ಕಂಪನಿ ಜೊತೆಗೆ ಏನು ಮಾಡಿದ್ದಾರೆ, ಸೆಲೆಕ್ಟ್ ಮಾಡಿದ್ದಾರೆ. ಆ ಒಂದು ಆ ಒಂದು ಪ್ರಯೋಜನ ಕೊಡೋಗೋಸ್ಕರ ಅಥವಾ ಆ ಒಂದು ಪ್ರಾಜೆಕ್ಟ್ಗೋಸ್ಕರ ಆ ಒಂದು ಕಂಪನಿ ಹೆಸರು ಹ್ಯೂಜಸ್ ಕಮ್ಯುನಿಕೇಶನ್ ಇಂಡಿಯಾ ಅಂತ. ಅಂದ್ರೆ ಗೌರ್ಮೆಂಟ್ ರೀಸೆಂಟ್ ಆಗಿ ಹ್ಯೂಜಸ್ ಕಮ್ಯುನಿಕೇಶನ್ ಇಂಡಿಯಾಗೆ ಸೆಲೆಕ್ಟ್ ಮಾಡಿದೆ. ಯಾವುದಕ್ಕೋಸ್ಕರ ಅಂದ್ರೆ ಭಾರತ್ ನೆಟ್ ಪ್ರಾಜೆಕ್ಟ್ ಅಡಿಯಲ್ಲಿ ಸ್ಯಾಟಲೈಟ್ ಬ್ರಾಡ್ಬ್ಯಾಂಡ್ ಕನೆಕ್ಷನ್ ಅನ್ನ ಐದುನೂರು ವಿಲೇಜ್ಗಳಿಗೆ ಪಂಚಾಯತ್ಗಳಿಗೆ ಕನೆಕ್ಟ್ ಮಾಡೋಕ್ಕೋಸ್ಕರ ಈ ಒಂದು ಕಂಪನಿಯನ್ನು ಅವರು ಸೆಲೆಕ್ಟ್ ಅನ್ನ ಮಾಡಿದ್ದಾರೆ. ನೆಕ್ಸ್ಟ್ ಅಟಲ್ ಇನೋವೇಷನ್ ಮಿಷನ್, ಇದು ನೀತಿ ಆಯೋಗ ಅಂಡರ್ ಬರುತ್ತೆ. ಅಟಲ್ ಇನೋವೇಷನ್ ಮಿಷನ್ ರೀಸೆಂಟ್ ಆಗಿ ಒಂದು I T company ಜೊತೆ ಏನ್ ಮಾಡಿದೆ, ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ. ಯಾವುದಕ್ಕೋಸ್ಕರ ಈ ಎ ಟಿ ಎಲ್ ಸ್ಕೂಲ್ಸ್ಗಳಲ್ಲಿ ಅಂದ್ರೆ ಅಟಲ್ ಎ ಟಿ ಎಲ್ ಸ್ಕೂಲ್ಸ್ಗಳಲ್ಲಿ ಇನೋವೇಷನ್ಗಳನ್ನ, ಆವಿಷ್ಕಾರಗಳನ್ನ ಪ್ರಮೋಟ್ ಮಾಡೋಕ್ಕೋಸ್ಕರ ಅಟಲ್ ಇನೋವೇಷನ್ ಮಿಷನ್ ಒಂದು ಕಂಪನಿ ಜೊತೆ, I T consulting ಜೊತೆ ಏನ್ ಮಾಡಿದೆ, ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ. ಆ I T consulting ಕಂಪನಿಯ ಹೆಸರು ಸಿ ಜಿ ಐ ಇಂಡಿಯಾ ಅಂತ. ನೆಕ್ಸ್ಟ್ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರ ರೀಸೆಂಟ್ ಆಗಿ ಇಪ್ಪತ್ತು ರಾಜ್ಯಗಳಿಗೆ ಒಂದು ಅನುಮತಿಯನ್ನು ಕೊಟ್ಟಿದೆ. ಅನುಮತಿ ಏನಂದ್ರೆ ಮಾರ್ಕೆಟ್ ಇಂದ ಈ ಇಪ್ಪತ್ತು ರಾಜ್ಯಗಳು ಅರವತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತೈದು ಕೋಟಿ ರೂಪಾಯಿನವರು ಸಾಲವಾಗಿ ಪಡ್ಕೋಬಹುದು ಅಂತ ಹೇಳಲಾಗ್ತಾ ಇದೆ. Next regional raw drug repository, ಇದು ಒಂದು ಸಂಸ್ಥೆ ಏನಿದೆ ರೀಜನಲ್ ಇದೆ, ಇದು ಮಿನಿಸ್ಟ್ರಿ ಆಫ್ ಆಯುಷ್ ಅಂಡರ್ ಬಿಡುತ್ತೆ. ಇದು ಎಲ್ಲಿ ಸ್ಥಾಪನೆ ಮಾಡಿದೆ ಅಂದ್ರೆ ಅದು ಚೆನ್ನೈಯಲ್ಲಿ ಮಾಡಿದ್ದಾರೆ. ನೆಕ್ಸ್ಟ್ ನಮ್ಮ ಇಂಡಿಯಾದ ಒಂದು ಪವರ್ ಪ್ರೊಡ್ಯೂಸಿಂಗ್ ಕಂಪನಿ, ಆ ಕಂಪನಿ ರೀಸೆಂಟ್ ಆಗಿ ಸಿಮೆಂಟ್ ಮ್ಯಾನುಫ್ಯಾಕ್ಚರ್ ಜೊತೆ ಏನ್ ಮಾಡಿದೆ ಅಂದ್ರೆ ಅಕ್ರಾಸ್ the country ನಮ್ಮ ದೇಶದಲ್ಲಿರುವ ಸಿಮೆಂಟ್ ಮ್ಯಾನುಫ್ಯಾಕ್ಚರ್ ಮಾಡುವ ಕಂಪನಿ ಜೊತೆಗೆ ಏನ್ ಮಾಡಿದೆ, ಟೈಅಪ್ ಮಾಡ್ಕೊಂಡಿದ್ದಾರೆ. ಯಾವುದಕ್ಕೋಸ್ಕರ, ಆಶ್ ಅನ್ನ ಸಪ್ಲೈ ಮಾಡೋಕ್ಕೋಸ್ಕರ. ಆ ಒಂದು ಪವರ್ ಪ್ರೊಡ್ಯೂಸಿಂಗ್ ಕಂಪನಿ ಹೆಸರು N T P C. Next recent ಆಗಿ ಒಂದು ಟ್ರಾವೆಲ್ ಬಿಸ್ನೆಸ್ ಗ್ರೂಪ್ ಇದೆ, ಕಾಕ್ಸ್ ಅಂಡ್ ಕಿಂಗ್ಸ್ ಅಂತ. ಈ ಒಂದು ಗ್ರೂಪ್ ಅನ್ನ ರೀಸೆಂಟ್ ಆಗಿ ಎಸ್ ಬ್ಯಾಂಕ್ ಅವರು ವಿಲ್ಫುಲ್ ಡಿಫಾಲ್ಟರ್ ಅಂತ ಅವ್ರು ಏನ್ ಮಾಡಿದ್ದಾರೆ, ಕ್ಲಾಸಿಫೈ ಅನ್ನ ಮಾಡಿದ್ದಾರೆ. ವಿಲ್ಫುಲ್ ಡಿಫಾಲ್ಟರ್ ಅಂದ್ರೆ ಸೊ ಸಾಲ ತೆಗೆದುಕೊಂಡಿರ್ತಾರೆ, ಮರುಪಾವತಿ ಮಾಡಲ್ಲ. ಸೊ ಹಾಗಾಗಿ ಆ ಒಂದು ಕಂಪನಿ ಏನ್ ಮಾಡಿದ್ದಾರೆ, ಎಸ್ ಬ್ಯಾಂಕ್ ಅವರು ವಿಲ್ಫುಲ್ ಡಿಫಾಲ್ಟರ್ ಅಂತ ಅವರು ಕ್ಲಾಸಿಫೈ ಅನ್ನ ಮಾಡಿದ್ದಾರೆ. ನೆಕ್ಸ್ಟ್ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್, ಆ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಮಧ್ಯಪ್ರದೇಶದಲ್ಲಿ ಅರ್ಬನ್ ಲೋಕಲ್ ಬಾಡೀಸ್ಗಳನ್ನ ಸ್ಟ್ರೆಂಥನ್ ಮಾಡೋಕ್ಕೋಸ್ಕರ ಯು ಎಸ್ ಡಿ ಎರಡ್ ಸಾವಿರದ ಇಪ್ಪತ್ತು ಸಾರಿ ಎರಡು ನೂರ ಇಪ್ಪತ್ತು ಮಿಲಿಯನ್ ಡಾಲರ್ ಅನ್ನು ಕೊಡ್ತಾ ಇದೆ. ಅದಕ್ಕೊಂದು ಸಹಿ ಆಗಿದೆ ಇವಾಗ. ಸೊ ಆ ಒಂದು ಇನ್ಸ್ಟಿಟ್ಯೂಷನ್ ಯಾವುದಂದ್ರೆ A D B, Asian Development Bank. Next India, ನಮ್ಮ ಭಾರತ ದೇಶ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನ ಅಂದರೆ ಎರಡ್ ಸಾವಿರದ ಇಪ್ಪತ್ತರ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನ ಏಳನೇ ಮೀಟಿಂಗ್ ಅಂದ್ರೆ ಮಿನಿಸ್ಟ್ರಿ ಆಫ್ ಲಾ ಅಂಡ್ ಜಸ್ಟಿಸ್ನ ಏಳನೇ ಮೀಟಿಂಗ್ ಅನ್ನು ಹೋಸ್ಟ್ ಮಾಡ್ತಾ ಇದೆ. ನೋಡಿ ಇಲ್ಲಿ S C O Shanghai Cooperation Shanghai Cooperation Organisation ಇದರ ಒಂದು ಹೆಡ್ ಕ್ವಾರ್ಟರ್ಸ್ ಇರೋದು ಚೀನಾದ ಎಲ್ಲಿ ಬೀಜಿಂಗ್ ಅಲ್ಲಿದೆ, ನೆನ್ಪಿಟ್ಕೊಳ್ಳಿ, ಚೀನಾದ ಬೀಜಿಂಗ್ ಅಲ್ಲಿದೆ ಈ ಒಂದು ಎಸ್ ಸಿ ಒದ ಒಂದು ಹೆಡ್ ಕ್ವಾರ್ಟರ್ಸ್. ಓಕೆ, ನೆಕ್ಸ್ಟು ಈ ಒಂದು ಎಸ್ ಸಿ ಒ ಅಲ್ಲಿ ನಮ್ಮ ಭಾರತ ಮತ್ತು ಪಾಕಿಸ್ತಾನಕ್ಕೆ ಕಂಪ್ಲೀಟ್ ಒಂದು ಮೆಂಬರ್ ಮೆಂಬರ್ಶಿಪ್ ಸಿಕ್ಕಿದ್ದು that is ಆಸ್ಥಾನ ಏನೋ ಒಂದು ಸಮಿತಿ ಆಗಿತ್ತು, ಅದರ ಆದ ಕೂಡಲೇ ಸಿಕ್ಕಿದೆ. Next State Bank of India ಅವರು ಏನೋ ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಈ ಬ್ಯಾಂಕ್ ಅನ್ನ ಗೌರ್ಮೆಂಟ್ ಏನ್ ಮಾಡಿದೆ, ಡಿಸೈಗ್ನೇಟ್ ಮಾಡಿದೆ. ಯಾವುದಕ್ಕೋಸ್ಕರ? ಎಫ್ ಸಿ ಆರ್ ಎ ಅಕೌಂಟ್ಸ್ಗಳನ್ನು ಓಪನ್ ಮಾಡೋಕ್ಕೋಸ್ಕರ. ನೋಡಿ, ಎಫ್ ಸಿ ಆರ್ ಎ ಅಂದ್ರೆ ಫಾರಿನ್ ಕಾಂಟ್ರಿಬ್ಯೂಷನ್ ರೆಗ್ಯುಲೇಷನ್ ಅಮೆಂಡ್ಮೆಂಟ್ ಅಂತ ಅಥವಾ ಆಕ್ಟ್ ಅಂತ ಹೇಳ್ತಾರೆ. ಸೊ ಈ ಒಂದು ಆಕ್ಟ್ ಏನಿದೆ ಇದರ ಬಗ್ಗೆ ಬಹಳಷ್ಟು ನಾನು ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀವಿ ನಾವು ಹಿಂದಿನ ಪೇಪರ್ ಹಿಂದಿನ ವಿಡಿಯೋಗಳಲ್ಲಿ. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸಪೋಸ್ ಎಫ್ ಸಿ ಆರ್ ಎ ಅಂಡರಲ್ಲಿ ಒಂದು ಕಂಪ್ನಿ ಒಂದು ಎನ್ ಜಿ ಒ ರಿಜಿಸ್ಟರ್ ಆಗಬೇಕಾದ್ರೆ ಅವರು ಕಂಪಲ್ಸರಿ ಆಧಾರ್ ಕಾರ್ಡನ್ನು ಅವರು ಏನು ಮಾಡಬೇಕು, ಪ್ರೊವೈಡ್ ಮಾಡಬೇಕು, ನಮೂದನೆಯನ್ನು ಮಾಡಬೇಕು. ಎರಡನೇದಾಗಿ, ಮೊದಲು ಈ ಎನ್ ಜಿ ಒಗಳು ಏನು ಫಾರಿನ್ ಕಾಂಟ್ರಿಬ್ಯೂಷನ್ ಫಂಡ್ ತೆಗೆದುಕೊಳ್ತಿರೋ, ಅಂದರೆ ವಿದೇಶಿ ದೇಣಿಗೆ ಏನು ಬರ್ತಾ ಇದ್ರು, ಅದರಲ್ಲಿ ಅವರು ಫಿಫ್ಟಿ ಪರ್ಸೆಂಟ್ ಹಣವನ್ನು ಅವರು ಆಡಳಿತಕ್ಕೋಸ್ಕರ, ಆಡಳಿತ ವೆಚ್ಚ ಅಂದರೆ ಅಡ್ಮಿನಿಸ್ಟ್ರೇಟಿವ್ ಕೆಲಸಕ್ಕೋಸ್ಕರ ಅವರು ಖರ್ಚು ಮಾಡ್ತಿದ್ರು. ಅದರಲ್ಲಿ ಇವಾಗ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಮಾಡಬೇಕಂತ ಇವಾಗ ರೀಸೆಂಟ್ ಆಗಿ ಏನು ಮಾಡಿದ್ರೆ ಅಮೆಂಡ್ಮೆಂಟ್ ಅನ್ನ ಮಾಡಿದ್ದಾರೆ. ಎರಡನೇದಾಗಿ F C R A under ಅಲ್ಲಿ ಏನು ಎನ್ ಜಿ ಒಗಳಿಗೆ ಏನು ಫಂಡಿಂಗ್ ಬರುತ್ತೆ, ವಿದೇಶಿ ಹಣ ಬರುತ್ತೆ, ವಿದೇಶಿ ಹಣ ಏನು ಬರುತ್ತೆ, ಸೊ ಆ ಬಂದಾಗ ಅವರು ಒಂದು ಎನ್ ಜಿ ಒ ಇಂದ ಇನ್ನೊಂದು ಎನ್ ಜಿ ಒಗೆ ಅವರು ಏನು ಮಾಡ್ಬೋದು, ಟ್ರಾನ್ಸ್ಪೋರ್ಟ್ ಅನ್ನ ಟ್ರಾನ್ಸ್ಫರ್ ಅನ್ನ ಮಾಡಬಾರ್ದು ಅಂತ ಒಂದು ಕಂಡೀಷನ್ ಇದೆ. ಅದು ಇವಾಗ ರೀಸೆಂಟ್ ಆಗಿ ಅಮೆಂಡ್ಮೆಂಟ್ ಮಾಡಿದ್ದಾರೆ, ತಿದ್ದುಪಡಿಯನ್ನ ಮಾಡಿದ್ದಾರೆ. ಸೊ ಮತ್ತೆ ಇನ್ನೊಂದೇನೆಂದ್ರೆ, ಸಪೋಸ್ ಈ ಎಫ್ ಸಿ ಆರ್ ಎ ಅಂಡಲ್ಲಿ ನಾವು ಏನು ರಿಜಿಸ್ಟ್ರೇಷನ್ ಆಗ್ತವೆ ಎನ್ ಜಿ ಒಗಳು, ಸ್ವಯಂ ಸೇವಕ ಸಂಸ್ಥೆಗಳು ಇರ್ಬೋದು ಅಥವಾ non government non profit government organisation ಇರ್ಬೋದು. ಸೊ ಅವುಗಳು ರಿಜಿಸ್ಟರ್ ಆದಾಗ, ರೈಟ್, ಅವುಗಳು ರಿಜಿಸ್ಟರ್ ಆದಾಗ ಅವರು ಅವರ ಅಕೌಂಟನ್ನು ಅವರು ಒಂದು ನ್ಯಾಷನಲೈಸ್ ಬ್ಯಾಂಕಲ್ಲಿ ತೆಗಿಬೇಕು. ಮತ್ತೆ ಆ ಬ್ಯಾಂಕಲ್ಲಿ ಕೋರ್ banking ಫೆಸಿಲಿಟಿ ಇರಬೇಕು. ಕೋರ್ banking ಅಂದರೆ ನೀವು ಇಂಟರ್ನೆಟ್ ಮೂಲಕ ಏನೇನು ಹಣವನ್ನು ಮಾಡ್ತೀರಾ, ವರ್ಗಾವಣೆ ಮಾಡ್ತೀರಾ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಸಿಗುತ್ತೆ. ಸೊ ಇವಾಗ ಸರ್ಕಾರ ಏನು ಮಾಡಿದೆ ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಲ್ಲೇ ನೀವೇನು ಮಾಡಬೇಕು, ಅಕೌಂಟ್ಸ್ಗಳನ್ನು ಓಪನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಎಫ್ ಸಿ ಆರ್ ಎಗೋಸ್ಕರ. Next a long and difficult ascent ಅಂತ ಒಂದು ರಿಪೋರ್ಟ್ ಇದೆ. ಈ ರಿಪೋರ್ಟನ್ನು ರಿಲೀಸ್ ಮಾಡಿದ್ದಾರೆ ರೀಸೆಂಟಾಗಿ. So what is the title of the World Economic Outlook ಎರಡ್ ಸಾವಿರದ ಇಪ್ಪತ್ತು? ನೋಡಿ, ವರ್ಲ್ಡ್ ಎಕನಾಮಿಕ್ ಔಟ್ಲುಕ್ ಎರಡ್ ಸಾವಿರದ ಇಪ್ಪತ್ತರ ಒಂದು ಟೈಟಲ್ ಏನೆಂದ್ರೆ a long and difficult ascent. ಇದನ್ನ ಅಂದ್ರೆ ಇದು ಒಂದು ರಿಪೋರ್ಟ್ ಅನ್ನು ರಿಲೀಸ್ ಮಾಡಿದರು I M F, ಅಂದ್ರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅವರು ಇದನ್ನ ರಿಲೀಸ್ ಮಾಡಿದ್ದಾರೆ. ಸೊ ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಟಾಪಿಕ್ಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಸೊ ನಿಮಗೆ ಈ ಒಂದು ವಿಡಿಯೋ ಲೈಕ್ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you so much.